ಹಾಂ ಸರ್,
ನಮಸ್ತೆ ಮೇಡಮ್.
ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಇದು.
ಓಕೆ
ಇವತ್ತಿನ ವಿಡಿಯೋದಲ್ಲಿ ನಾನ್ ನಿಮ್ಗೆ ತೋರ್ಸ್ಲಿಕ್ಕೆ ಬಂದಿನಿ 10,000 ರೂಪಾಯಿಂದ ಹಿಡಿದು 50,000 ರೂಪಾಯಿವರೆಗೂ ಏನೇನ್ ವೆರೈಟೀಸ್ ಬರುತ್ತೆ ಅಂತಂದ್ರೆ ನಿಮ್ಗೆಲ್ಲ almost bridal selections, different selections, latest varieties. ಇದ್ರ ಜೊತೆ ನಿಮ್ಗೆ ಇವತ್ತು ಮೈಸೂರು ಸಿಲ್ಕು, ಬ್ಲೌಸ್ ಸ್ಟಿಚಿಂಗ್ ವರ್ಕು ಎಲ್ಲಾನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ತೀನಿ. ಒಳ್ಳೊಳ್ಳೆ ಕಲೆಕ್ಷನ್ಸ್ ಕೊಡ್ತೀನಿ, ನೋಡ್ತಾ ಬನ್ನಿ. ಅದಕ್ಕೂ ಮುಂಚೆ ನಾನು ನಿಮ್ಗೆ ಇಲ್ಲಿ ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆಯೋರು ಇರ್ತಾರೆ. ಜೊತೆಗೆ ನಮ್ಮ ಕಾಂಪ್ಲೆಕ್ಸ್ ಎಂಟ್ರಿ ಆದಾಗ ಆ ಎಂಟ್ರೆನ್ಸ್ ಅಲ್ಲಿ ನಿಮ್ಗೆ ಸಾಕಷ್ಟು ಕನ್ಫ್ಯೂಷನ್ ಮಾಡಾಕ್ಬಿಡ್ತಾರೆ. ನೀವೇನಾದ್ರೂ ಅಪ್ಪಿ ತಪ್ಪಿ ಶುಭಲಕ್ಷ್ಮಿ ಸಿಲ್ಕ್ಸ್ ಎಲ್ಲಿದೆ ಅಂತ ಕೇಳಿದ್ರೆ ನಿಮ್ಗೆ ಮುಗ್ದೇ ಹೋಯ್ತು. ಶುಭಲಕ್ಷ್ಮಿ ಸಿಲ್ಕ್ಸ್ ಎಲ್ಲಿ ಇಲ್ಲಿದೆ ಶಾಪು, ಶಾಪೇ ಇಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಕೂಡ ನಿಮಗೆ ಮಾತಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಕೊಟ್ಟಿರ್ತೀವಿ. ಆ ನಂಬರ್ಗೆ ನೇರವಾಗಿ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ. ಬೆಸ್ಟ್ ಸೆಲೆಕ್ಷನ್ ಕೊಡ್ತೀವಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ. ಜೊತೆ Google map link ಕೂಡ ನಿಮಗೆ ಅದನ್ನ ಲಿಂಕ್ ಆಗಿರುತ್ತೆ, ಆ ಲಿಂಕ್ ಕೂಡ ಯೂಸ್ ಮಾಡಿ ನೀವು ಬರ್ಬೋದು. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
okay sir. Yes sir.
Madam ನೋಡಿ, ಈಗ ನಾನು ನಿಮಗೆ ಸ್ಟಾರ್ಟ್ ಮಾಡ್ತಾ ಇದೀನಿ ಫ್ಯಾನ್ಸಿ ವೆರೈಟೀಸ್ ಇದು, ಡಿಸೈನರ್ Saris ಇದು.
Wow.
ಇದ್ರ ಬೆಲೆ ಬಂದು ನಿಮಗೆ 10,000 ಇಂದ ಸ್ಟಾರ್ಟ್ ಆದ್ರೆ ಅಪ್ ಟು 18,000 ರುಪೀಸ್ ವರೆಗೂ ಬರುತ್ತೆ ವೆರೈಟಿ.
ಆಕ್ಚುಲ್ ಆಗಿ ವಿಡಿಯೋ ನಮ್ಮ ಬ್ರೈಡಲ್ಸ್ ಎಲ್ಲ ಸೇವ್ ಮಾಡಿ ಇಟ್ಕೋಬೇಕಲ್ಲ ಸರ್?
ಮಸ್ತ್ ಇದೆ ಮೇಡಮ್ ಸಾರಿ, ಸಖತ್ತಾಗಿದೆ.
ಹಾಂ,
ಒಂದಕ್ಕಿಂತ ಒಂದು ಸೂಪರ್, ವಿತ್ ಅಟಾಚ್ಡ್ ಕಾಂಟ್ರಾಸ್ಟ್, ಎಲ್ಲ ಪೇಸ್ಟಲ್ ಕಲರ್ಸೇ ಬರುತ್ತೆ.
ಓಕೆ.
ಎಲ್ಲ ಬ್ಯೂಟಿಫುಲ್ ಸಾರೀಸ್.
ಹ್ಞೂ
ಒಂದೊಂದು ಸಾರಿನೂ ಕೂಡ ನೀವು ನೋಡ್ಬೇಕು, ಅಷ್ಟು ಚೆನ್ನಾಗಿದೆ ಸಾರೀಸ್ ಇದು.
ಹ್ಞೂ
ನೀವು ನೋಡ್ತಾ ಬನ್ನಿ, ನಾನು ತೋರಿಸ್ತಾ ಹೋಗ್ತೀನಿ. ನೋಡಿ, ಇದೆಲ್ಲ ಬಂದು ನಿಮಗೆ 10ರಿಂದ 15,000 ರೂಪಾಯಿ ಒಳಗಡೆ ಅಲ್ಲ, 18,000 ರೂಪಾಯಿ ಒಳಗಡೆ ಬರುತ್ತೆ.
ಹ್ಞೂ.
ಒಂದೊಂದು ಸಾರಿನೂ ಕೂಡ ಬ್ಯೂಟಿಫುಲ್ ಆಗಿದೆ.
ಎಸ್, ರೆಗ್ಯುಲರ್ ಕಲರ್ಸ್ ಎಲ್ಲ ಅದೇ ಬೆಸ್ಟ್ ವಿಷಯ.
ಡಿಸೈನ್ಸ್ ಗಳು ಅಬ್ಸರ್ವ್ ಮಾಡಿ ಹಾಗೆ ಒಂದೊಂದು ಡಿಸೈನ್ ಕೂಡ ಯಾವ ರೀತಿ ಬರುತ್ತೆ ಅಂತ ಇಲ್ಲ ನೋಡಿ.
ಇದು ನೋಡಿ, ಈ ಬಾರ್ಡ್ರ್ ನೋಡಿ,
ಇದೆಲ್ಲ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ. ಒಂದೊಂದು ಸಾರಿನೂ ಎಲ್ಲ ಎಕ್ಸಲೆಂಟ್ ಸಾರೀಸ್.
ಹ್ಮ್
ನಿಮ್ಗೆ ಯಾವ್ದಾದ್ರು ಲೈಕ್ ಬೇಕಾದ್ರೆ ಸ್ಕ್ರೀನ್ ಶಾಟ್ ಮಾಡಿ ಕೂಡ ನೀವು ಕಳಿಸ್ಬೋದು ನಮಗೆ.
ತುಂಬಾ ಚೆನ್ನಾಗಿದೆ ಸರ್. ಸೊ
ಸೂಪರ್ ಆಗಿದೆ ಮೇಡಮ್ ಸಾರಿ ಇದು, ಮಸ್ತ್ ಇದೆ ಸಾರಿ. ನೋಡಿ, ಕಲರ್ಸ್ಗಳಂತೂ ಸಖತ್ತಾಗಿದೆ. ವಿತೌಟ್ ಬಾರ್ಡರ್, ವಿತ್ ಬಾರ್ಡರ್ ಎಲ್ಲಾ ವೆರೈಟಿ ನಿಮ್ಗೆ ಈ ರೇಂಜ್ ಅಲ್ಲಿ ಸಿಕ್ಬಿಡುತ್ತೆ. ಇದರ ಬೆಲೆ ಬಂದು 10ರಿಂದ 18,000 ರೂಪಾಯಿ ಆಗಿರುತ್ತೆ.
ಎಸ್.
ಒಂದಕ್ಕಿಂತ ಸೂಪರ್ ಸಾರೀಸ್, ಮಸ್ತ್ ಐಟಮ್ಸ್,
ಮಾಡ್ಕೊಡ್ಬೇಕಾ? ವಾಟ್ಸಪ್ ಬೇಕಾ?
ಎಲ್ಲ ಬ್ಯೂಟಿಫುಲ್ ಕಲೆಕ್ಷನ್ಸ್,
ಅಕ್ಕಂಗೆ
ಹ್ಮ್.
ಲೇಟೆಸ್ಟ್ ಆಗಿದೆ, ತುಂಬಾ ಡಿಫರೆಂಟ್ ಆಗಿ ಬರುತ್ತೆ. ನೋಡಿ, ಇದೊಂದು ಪಿಕಾಕ್ ಡಿಸೈನ್,
ಹಾ, ಪಿಕಾಕ್ ಡಿಸೈನ್.
ಬ್ರೈಟ್ ಮಾಡ್ಕೊಳ್ಳಿ.
ಎಲ್ಲ ಮಸ್ತ್ ಐಟಮ್ಸ್, ಲೇಟೆಸ್ಟ್ ಆಗಿದೆ ಸಾರಿ. ಕಲರ್ಸ್ ಕೂಡ ಎಲ್ಲ ಹೊಸ ಹೊಸ ಕಲರ್ಸ್ಗಳು.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಖಂಡಿತ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಡಿಸೈನರ್ ಸಿಲ್ಕ್ ಸ್ಯಾರೀಸ್ ಅಂತ ರೆಟ್ಟಪಟ್ಟ ಬಾರ್ಡರ್ಸ್ ಇಂದ ಹಿಡಿದು ಎಲ್ಲ ಥರ ವೆರೈಟೀಸು ಇದೆ. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಅಷ್ಟೇ ಯುನೀಕ್ ಆಗಿ ಮಾಡಿದ್ದಾರೆ. ಸೊ ಇದರಲ್ಲಿ ಯಾವ್ದಾದ್ರು ಸೀರೆಗಳು ಇಷ್ಟ ಆಯಿತು ಅಂದರೆ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಕೂಡ ಅವೈಲಬಲ್ ಇದೆ. ಸೊ ಸಿಂಗಲ್ ಪೀಸ್ ಕೂಡ ಆಲ್ ವರ್ಲ್ಡ್ ವೈಡ್ ಶಿಪ್ಪಿಂಗ್ ಇರುತ್ತೆ.
ಎಸ್
ಯಾರಿಗಾದ್ರೂ ಬೇಕು ಅಂದರೆ ಇದನ್ನ ಬಂದು ಪರ್ಚೇಸ್ ಮಾಡಿ.
ಅಲ್ಲ, ಮೇಡಮ್, ಈಗ ನೋಡಿ, ನಾನ್ ನಿಮ್ಗೆ ಒಂದು ಕುಟ್ಟು ಕಾಂಟ್ರಾಸ್ಟ್ ಬ್ರೊಕೆಟ್ ತೋರಿಸ್ತಾ ಇದ್ದೀನಿ. ಬ್ರೈಡಲ್ ಸಾರಿ ಇದು, ರಿಸೆಪ್ಷನ್ ವೇರಬಲ್ ಸಾರಿ, ಮಸ್ತ್ ಐಟಮ್, ಸೂಪರ್ ಆಗಿದೆ.
ವಾವ್.
With attached contrast, with attached contrast ಬರುತ್ತೆ, ಬಹಳ ಚೆನ್ನಾಗಿದೆ.
Contrast, yes.
ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ನಿಮಗೆ ಬಂದ್ಬಿಡುತ್ತೆ. ಇದ್ರ ಬೆಲೆ ಬಂದು ನಿಮಗೆ 12,000 ರೂಪಾಯಿ ಸ್ಟಾರ್ಟ್ ಆದ್ರೆ ಅಪ್ ಟು ನಿಮ್ಗೆ 25,000 ರೂಪಾಯಿಗೂ ಬರುತ್ತೆ ವೆರೈಟಿ ಇದು.
Super sir.
12,000 ರೂಪಾಯಿ 25,000 ರೂಪಾಯಿ ವೆರೈಟೀಸ್ ಇದೆ. ಒಂದಕ್ಕಿಂತ ಒಂದು ಸೂಪರ್, ಎಲ್ಲ ಬ್ರೈಡಲ್ ಸಾರೀಸು, ಬ್ಯೂಟಿಫುಲ್ ಐಟಮ್. ಎಲ್ಲ ವೆರೈಟೀಸ್ ತೋರ್ಸ್ತಾ ಹೋಗ್ತೀನಿ, ನೋಡ್ತಾ ಬನ್ನಿ. ಒಂದೊಂದು ಸಾರಿನೂ ಕೂಡ ಎಕ್ಸಲೆಂಟ್ ಇದೆ
Yes, bridals ಯಾರಾದರೂ ಇದ್ರು ಅಂದರೆ ಈ ವಿಡಿಯೋ ನಿಮಗಾಗಿ ಜಸ್ಟ್ ಸೇವ್ ಮಾಡಿ ಇಟ್ಕೊಳ್ಳಿ.
ನೋಡಿ.
ಬ್ಯೂಟಿಫುಲ್ ಆಗಿರುವಂತಹ ಎಸ್ ಧಾರೆ ಸೀರೆ ಕೂಡ ನೋಡ್ತಾ ಇದ್ರ.
ಇದರಲ್ಲಿ cream colour saree, variety variety selections ಇದೆ. ನೋಡಿ, ಬನ್ನಿ, ಖರೀದಿ ಮಾಡಿ. ತುಂಬಾನೇ ವೆರೈಟಿ ಆಗಿದೆ ಸಾರೀಸ್ ನೋಡಿ.
ರೆಗ್ಯುಲರ್ ಕಲೆಕ್ಷನ್ಸ್ಗಿಂತ ಒಂಚೂರು ಯುನೀಕ್ ಆಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಕಡೆ ನೀವು ನೋಡ್ತಾ ಇದ್ರ ಎಷ್ಟೊಂದು ಬ್ಯೂಟಿಫುಲ್ ಆಗಿ ಮಾಡಿದ್ರೆ ಅಂತ. ಇದೆಲ್ಲ ಬಂದ್ಬಿಟ್ಟು ಹೊರಗಡೆ ನೀವು ನೋಡಿದ್ರಿ ಅಂದರೆ ಲೈಕ್ ದೊಡ್ಡ ದೊಡ್ಡ ಶಾಪಿಂಗ್ಸ್ ಮಾಲ್ಸ್ಗಳಿಗೆ, ಶೋರೂಮ್ಸ್ಗಳಿಗೆ ಕಂಪ್ಯಾರಿಟಿವ್ಲಿ ನೀವು ಚೆಕ್ ಮಾಡಿಬಿಟ್ಟು ಕೂಡ ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು.
ಹೌದು ಹೌದು, ಖಂಡಿತ
ಸೂಪರ್ ಅಫೋರ್ಡಬಲ್ ಪ್ರೈಸ್, ನೀವೇ ಖುಷಿ ಆಗ್ಬಿಡ್ತೀರಾ. ಕ್ವಾಲಿಟಿಯಲ್ಲಿ ಯಾವುದೇ ರೀತಿಯಾದ ಕಾಂಪ್ರಮೈಸ್ ಇರೋದಿಲ್ಲ. ಸೇಮ್ ಕ್ವಾಲಿಟಿ ಬಟ್ ಪ್ರೈಸ್ ಬಂದ್ಬಿಟ್ಟು ನಮಗೆ ಹೋಲ್ಸೇಲ್ ಪ್ರೈಸಲ್ಲಿ ನಮಗೆ ಕೊಟ್ಬಿಡ್ತಾರೆ.
100% ಕಲರ್ಸ್ಗಳು ಅಬ್ಸರ್ವ್ ಮಾಡಿದೀವಿ, ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ ಎಲ್ಲ, pastel colours,
so ಇದೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ನೀವು ಬಂದು ಪರ್ಚೇಸ್ ಮಾಡ್ಕೊಬೋದು.
dark shades, light shades. ಈ ಕಲರ್ಗಳು ನೋಡಿದ್ರೆ ನೀವು ಖುಷಿ ಆಗ್ಬೇಕು, ಅಷ್ಟು ಬ್ಯೂಟಿಫುಲ್ ಕಲರ್ಸ್ಗಳಿದೆ. ಬನ್ನಿ, ನೋಡಿ, ಖರೀದಿ ಮಾಡಿ. ಒಳ್ಳೆ ಎಕ್ಸಲೆಂಟ್ ಸಾರೀಸ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ನೋಡಿ. ಎಲ್ಲ ಮಸ್ತಾಗಿದೆ ಸಾರೀಸ್. ಕಲರ್ ಕಾಂಬಿನೇಷನ್ಸ್ ಅಂತೂ ಸೂಪರ್ ಆಗಿದೆ ನೋಡಿ. ಯಾವ ತರ ಕಲರ್ ಬೇಕಾದ್ರೂ ನಿಮಗೆ ಈ ಪ್ರೈಸ್ ಅಲ್ಲಿ ಸಿಕ್ಬಿಡುತ್ತೆ. ಒಂದಕ್ಕಿಂತ ಒಂದು ಸಖತ್ತ ಇದೆ ವೆರೈಟೀಸ್ ನೋಡಿ. ಎಲ್ಲ ಲೇಟೆಸ್ಟ್ ವೆರೈಟೀಸ್. ನಿಮ್ಗೆ ಯಾವ್ದಾರು ಬೇಕಾದ್ರೆ ಸ್ಕ್ರೀನ್ ಶಾಟ್ ಮಾಡಿ ಕಳಿಸಿ, ಬೇಕಾದ್ರೆ ಅದನ್ನ ನಾನು ಡುಂಜೋ ಮುಖಾಂತರ ನಿಮಗೆ ಕಳ್ಸಿಕೊಟ್ಬಿಡ್ತೀನಿ.
ಎಸ್, ಆ ಆಪ್ಷನ್ ಇರೋದು ಬೆಸ್ಟ್ ಅಂತಾನೆ ಹೇಳ್ತೀನಿ. ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಅವೈಲೇಬಲ್ ಇದೆ. ವರ್ಲ್ಡ್ ವೈಡ್ ಶಿಪ್ಪಿಂಗ್ ಕೂಡ ಇರುತ್ತೆ. ಯಾವ ಸ್ಯಾರಿ ಬೇಕಾದ್ರೂ ನೀವು ಆನ್ಲೈನ್ ಮುಖಾಂತರ ಕೂಡ ಖರೀದಿ ಮಾಡ್ಕೊಬೋದು. ಇದರಲ್ಲಿ ಯಾವ್ದಾದ್ರು ಸೀರೆಗಳು ಇಷ್ಟ ಆಯ್ತು ಅಂದ್ರೆ ಈಗಲೇ ಬನ್ನಿ, ನೋಡಿ, ಖರೀದಿ.
ಮೇಡಮ್ ನೋಡಿ, ಈಗ pure Mysore silk crepe saree with silk mark tag ಕೊಡ್ತಾ ಇದೀನಿ ನಾನು ನಿಮ್ಗೆ. ಇದು ಬಂದು 50 ಗ್ರಾಮ್ ಸಾರಿ.
ಎಸ್,
ಇದ್ರ ಬೆಲೆ ಬಂದು 4,500 ರೂಪಾಯಿ, 4,500 ರೂಪಾಯಿ ಆಗಿರುತ್ತೆ.
4.5.
ಇದರಲ್ಲಿ ಮಸ್ತ್ ಕಲರ್ ಸಿಕ್ಕತ್ತೆ. ಕಲರ್ಸ್ಗಳಂತೂ ಸಖತ್ ನೋಡಿ. ಕಲರ್ಸ್ಗಳು ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್, ಎಲ್ಲ ಬ್ಯೂಟಿಫುಲ್ ಸಾರೀಸ್. ಇದು ಬಂದು ನಿಮಗೆ ಇದ್ರ ಬೆಲೆ ಬಂದು 4,500 ರೂಪಾಯಿ ಆಗುತ್ತೆ. 4,500 ಪ್ಲಸ್ GST ಬರುತ್ತೆ. ಇದರಲ್ಲಿ ಯಾವ್ದೇ ರೀತಿ ಅಂತ ಬಾರ್ಗೇನ್ ಇರಲ್ಲ ಮೇಡಮ್, ಫಿಕ್ಸ್ ರೇಟ್ ಇರುತ್ತೆ.
ಹಾ, ಆಬ್ವಿಯಸ್ಲಿ ನಿಮ್ದೇ ಕಡಿಮೆ ಪ್ರೈಸ್.
ಯಾಕಂತಂದ್ರೆ ನಾವು ಕೊಡ್ತಾ ಇರೋ ಬೆಲೆ ಕಡಿಮೆ ಇದು. ನೀವು ಬೇಕಾದ್ರೆ ಬೇರೆ ಕಡೆ ಚೆಕ್ ಮಾಡಿ ಕೂಡ ತಗೊಳ್ಳಿ, ನಾನು ಗ್ಯಾರಂಟಿ, ಅಷ್ಟು ಗ್ಯಾರಂಟಿ ಕೊಡ್ತೀನಿ ನಿಮ್ಗೆ.
ಹಾ.
ಇದು ಬಂದು 4,500 ರೂಪಾಯಿ ಆಗಿರುತ್ತೆ ನಿಮ್ಗೆ. ಇದು ಬಂದು ನಿಮ್ಗೆ 50 ಗ್ರಾಮ್ಸ್ ಸಾರಿ ನೋಡಿ.
ಓಕೆ. ಹಾ.
ಇದರಲ್ಲಿ ನೆಕ್ಸ್ಟ್ ನಿಮ್ಗೆ 60 ಗ್ರಾಮ್ಸ್ ಬರುತ್ತೆ. ಇದು 60 ಗ್ರಾಮ್ಸ್. ಇದ್ರ ಬೆಲೆ ಬಂದು 6,000 ರೂಪಾಯಿ ಆಗಿರುತ್ತೆ.
ಇದಕ್ಕೂ ಕೂಡ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಬರುತ್ತೆ. ಇದು ಬಂದು 60 ಗ್ರಾಮ್ಸ್.
ಓಕೆ.
ಇದ್ರ ಬೆಲೆ ಬಂದು 6,000 ರೂಪಾಯಿ ಆಗಿರುತ್ತೆ.
ಸೂಪರ್ ಆಗಿದೆ ಸರ್. ಏನಾದ್ರೂ ಹೇಳಿ, ಮೈಸೂರು ಸಿಲ್ಕ್ ಮೈಸೂರು ಸಿಲ್ಕೆ.
ಸೂಪರ್ ಐಟಮ್, ತುಂಬಾ ಚೆನ್ನಾಗಿದೆ.
ಹಾಂ,
ಬೆಲೆನೂ ಕೂಡ ನಿಮಗೆ ತುಂಬಾ ಕಡಿಮೆ, 100% ಮೇಡಮ್.
ಎಲ್ಲರೂ ಇಷ್ಟ ಪಡ್ತಾರಲ್ಲ ಸರ್ ಮೈಸೂರು ಸಿಲ್ಕ್ನ. ಹ್ಮ್.
ಪ್ರತಿಯೊಬ್ರು ಇಷ್ಟಪಟ್ಟು ಉಡಂತ ಸಾರಿ, ಬೆಲೆನೂ ಕೂಡ ಕಡಿಮೆ, 6,000 ರೂಪಾಯಿ ಆಗುತ್ತೆ 60 ಗ್ರಾಮ್ ಸಾರಿ.
ನೇಕಾರರ ಬೆಲೆಯಲ್ಲಿ ಮೈಸೂರು ರೇಷ್ಮೆ ಸೀರೆಗಳು.
ಎಸ್ ಮೇಡಮ್, ನೋಡಿ ಇದು ನೆಕ್ಸ್ಟ್, ಇದು 70 ಗ್ರಾಮ್ಸ್ ಅಲ್ಲಿ ಬರುತ್ತೆ.
ಹಾಂ ಹಾಂ.
ಇದು ಬಂದು ಡಿಸೈನರ್ ಸಾರಿ. ಇದ್ರ ಬೆಲೆ ಬಂದು 7,000 ರೂಪಾಯಿ ಆಗಿರುತ್ತೆ, 7,000 ರುಪೀಸ್ ಆಗಿರುತ್ತೆ.
7. ಓಕೆ.
ಇದು ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ, ಬಾರ್ಡರ್ ಬಂದು ಬೆಂಟೆಕ್ಸ್ ಬರುತ್ತೆ.
ಹ್ಮ್.
ಬಾಡಿ ಡಿಸೈನ್ ಎಲ್ಲ ಡಿಫ್ರೆಂಟ್ ಬರುತ್ತೆ ನೋಡಿ.
ಹ್ಮ್.
ಇದರಲ್ಲೂ ಕೂಡ ನಿಮಗೆ ಸಾಕಷ್ಟು ಕಲರ್ಸ್ ಡಿಸೈನ್ಸ್ ಸಿಕ್ಬಿಡುತ್ತೆ ನೋಡಿ. ಇದೆಲ್ಲ ಬಂದು 70 grams Bentex saree
okay.
ನೋಡಿ. Colours super super colours ಇದೆ. ವೆರೈಟಿನೂ ಕೂಡ ಲೇಟೆಸ್ಟ್ ಆಗಿದೆ. ಇದು ಬಂದು ನಿಮಗೆ 7,000 ರುಪೀಸ್ ಆಗುತ್ತೆ.
ಹ್ಮ್.
ನೆಕ್ಸ್ಟ್ ಇದರಲ್ಲೇ ಮೇಡಮ್ ಅಂದ್ರೆ ಇದು ಬಂದು ನಿಮಗೆ 90 ಗ್ರಾಮ್ಸ್ ಬರುತ್ತೆ.
Okay.
90 grams saree, beautiful saree with plain big border
<chuckles>
ನೋಡಿ. ಇದ್ರ ಬೆಲೆ ಬಂದು ನಿಮಗೆ 8,500 ರೂಪಾಯಿ ಆಗುತ್ತೆ, 8,500 ರುಪೀಸ್ ಆಗುತ್ತೆ ನೋಡಿ.
8.5.
ಕಲರ್ಸ್ಗಳಿದ್ರಲ್ಲಿ ಮಸ್ತ್ ಕಲರ್ಸ್ ಇದೆ, ತುಂಬಾನೇ ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ, ವೆರೈಟಿನೂ ಕೂಡ ಲೇಟೆಸ್ಟ್. ಇದು ಬಂದು 90 ಗ್ರಾಮ್ ಸಾರಿ ನೋಡಿ.
ಹ್ಮ್.
ಅದರಲ್ಲಿ ನಿಮಗೆ ಇದು ಬಂದು ವೆರೈಟೀಸ್ಗಳು ಬೆಂಟೆಕ್ಸ್. ಇದೆಲ್ಲ ಬಂದು ನಿಮಗೆ 9,000 ರುಪೀಸ್ ಇಂದ ಸ್ಟಾರ್ಟ್ ಆಗಿ ಅಪ್ ಟು 10,500 ರುಪೀಸ್ ಒಳಗಡೆ ಬರುತ್ತೆ. ಇದರಲ್ಲಿ ಸಾಕಷ್ಟು ಡಿಸೈನ್ಸ್ ಕಲರ್ಸ್ ಇದೆ ನೋಡಿ.
ಎಸ್ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ರಲ್ಲ, 9,000 10,000 ಒಳಗಡೆ ಮುಗಿಸ್ತಾ ಇದ್ರೆ. ಬಟ್ ನಾನೇ ಪರ್ಟಿಕ್ಯುಲರ್ ಆಗಿ ತುಂಬ ಸ್ಟೋರ್ಸ್ಗಳಲ್ಲಿ ನೋಡಿದ್ದೀನಿ, 15-16 ಸಾವಿರ ರೂಪಾಯಿ ಎಲ್ಲ ಸೆಲ್ ಮಾಡ್ತಾ ಇದ್ರೆ.
ಚೆಕ್ಸ್
ಬಟ್ ನಮ್ಮ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ನಲ್ಲಿ ಸೂಪರ್ ಅಫೋರ್ಡೆಬಲ್ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ.
ಇದೆಲ್ಲ ಹೌದು ಮೇಡಮ್, ಇದೆಲ್ಲ 9,000 ರೂಪಾಯಿಂದ 10,500 ರೂಪಾಯಿ.
ಸೊ ಎಸ್, ಇಷ್ಟು ಬಡ್ಜೆಟ್ ಫ್ರೆಂಡ್ಲಿ ಸೀರೆಗಳನ್ನ ಯಾರು ತಾನೇ ಮಿಸ್ ಮಾಡ್ಲಿಕ್ಕೆ ಇಷ್ಟಪಡ್ತಾರೆ? ನೀವು ಬನ್ನಿ ನೋಡಿ. ಇನ್ ಕೇಸ್ ನಿಮ್ಗೆ ಏನಾದರೂ ಡೌಟ್ ಆಗಿತ್ತು ಅಂದರೆ you can just check out the videos, like ಯಾವ್ದು ಹೊಸ ವೀಡಿಯೋಸ್ಗಳು ಯಾವುದಾದ್ರೂ ಬಂದಿತ್ತು ಅಂದರೂ ನೀವು ಚೆಕ್ ಮಾಡಿ. ಪ್ರೈಸ್ ಕಂಪ್ಯಾರಿಟಿವ್ಲಿ ನೀವು ನೋಡ್ಬಿಟ್ಟು ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು. Most beautiful and best collections ಇದಾಗಿರುತ್ತೆ. ಆ್ಯಂಡ್ ಎಲ್ಲನೂ ಬಂದ್ಬಿಟ್ಟು ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್. ಕಡಿಮೆ ಪ್ರೈಸು ಅಂದರೆ ಕ್ವಾಲಿಟಿ ಹೇಗಿರುತ್ತೋ ಅಂತ ಯೋಚನೆ ಮಾಡೋ ಅವಶ್ಯಕತೆಯೇ ಇಲ್ಲ. ಸಖತ್ತಾಗಿದೆ, ಒಳ್ಳೆ ಕ್ವಾಲಿಟಿ. ಯಾರಿಗಾದ್ರೂ ಬೇಕು ಅಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು.
ನೋಡಿ, ಈಗ ನಾನ್ ನಿಮಗೆ ತೋರಿಸ್ತಾ ಇದ್ದೀನಿ bridal saree tissue celebrity saree.
Yes.
ಇದ್ರ ಬೆಲೆ ಬಂದು ನಾನ್ ನಿಮಗೆ 12,000 ಇಂದ ಸ್ಟಾರ್ಟ್ ಮಾಡಿ ಅಪ್ ಟು 50,000 ರುಪೀಸ್ಗೆ ವೆರೈಟಿ ಸಿಗ್ತದೆ.
ಹ್ಮ್.
12,000 ರೂಪಾಯಿಂದ 50,000 ರೂಪಾಯಿಗೂ ಸೆಲೆಕ್ಷನ್ ಸಿಕ್ಕತ್ತೆ. ಒಂದೊಂದು ಸಾರಿನೂ ಕೂಡ ಎಲ್ಲ ಬ್ಯೂಟಿಫುಲ್ ಆಗಿ ಬರುತ್ತೆ.
ಎಸ್.
ಎಲ್ಲ ಲೇಟೆಸ್ಟ್ ವೆರೈಟೀಸ್, ತುಂಬಾನೇ ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬಂದ್ಬಿಡುತ್ತೆ. ಒಂದೊಂದು ಸಾರಿನೂ ಸಖತ್ತಾಗಿದೆ. ಬ್ರೈಡಲ್ ಸಾರಿ ಟಿಶ್ಯೂ. ಕಲರ್ಸ್ಗಳು ಅಬ್ಸರ್ವ್ ಮಾಡಿ, ಒಂದೊಂದು ಕಲರ್ನು ಕೂಡ ಸಖತ್ತಾಗಿದೆ, ಲೇಟೆಸ್ಟ್ ಆಗಿದೆ.
ಸೊ ಟಿಶ್ಯೂ ಸಿಲ್ಕ್ ಯಾರಿಗಾದ್ರೂ ಬೇಕು ಅಂದರೆ ಡೆಫಿನೆಟ್ ಆಗಿ ಇದನ್ನು ಪರ್ಚೇಸ್ ಮಾಡ್ಕೊಬೋದು.
ಎಲ್ಲ ಡಿಫ್ರೆಂಟ್ ವೆರೈಟೀಸ್.
Bridal tissue silk, celebrity tissue silk ಅಂತ ಮೆನ್ಷನ್ ಮಾಡ್ಬೋದು ಇದನ್ನ.
ಬಹಳ ಬಹಳ ಚೆನ್ನಾಗಿದೆ ಮೇಡಮ್ ಸಾರಿ ಅಂತೂ, ಒಂದಕ್ಕಿಂತ ಒಂದು ಸಖತ್ತಾಗಿದೆ.
ಬ್ಯೂಟಿಫುಲ್ ಕಲೆಕ್ಷನ್ಸು.
ಎಲ್ಲ ಬ್ರೈಡಲ್ ಸಾರೀಸ್ ಸೂಪರ್ ಆಗಿದೆ. ಬನ್ನಿ, ನೋಡಿ, ಖರೀದಿ ಮಾಡಿ.
ಇದು ಕೂಡ ರೀಸೇಲ್ ವ್ಯಾಲ್ಯೂ ಇರುತ್ತಲ್ಲ sir?
Yes madam, resale valuable saree ಇದು ವಿತ್ ಟಿಶ್ಯೂ ಸಿಲ್ಕ್ಸ್. ನೋಡಿ, ಇದೆಲ್ಲ ಬಂದ್ಬಿಟ್ಟು ಹ್ಯಾಂಟಿಕ್ ಜರಿ ಇವೆಲ್ಲ.
ವಾವ್,
ಇದೆಲ್ಲ ಹ್ಯಾಂಟಿಕ್ ಜರಿ ಬರುತ್ತೆ. ಒಂದಕ್ಕಿಂತ ಒಂದು ಸಖತ್ತಾಗಿದೆ ಸಾರೀಸ್.
ಈ ಎರಡು ಕಣ್ ಸಾಲಲ್ಲ ಅಂತೀವಲ್ಲ, ಆ ಥರ ಇದೆ ಸರ್.
Contrast, yes madam, contrast, self ಅನ್ಕೊಂಡು ಸಾಕಷ್ಟು ವೆರೈಟೀಸ್ ಇದೆ ಇದರಲ್ಲಿ.
ರೀಸೆಂಟ್ ಟೈಮ್ಸಲ್ಲಿ I am love in with this peach font ಅಂತಲೇ ಹೇಳ್ಬೋದು. ಅಷ್ಟೊಂದು ಸೂಪರ್ ಆಗಿದೆ. ಸೊ ಯಾರಿಗಾದ್ರೂ ಪೀಚ್ ಕಲರ್ ಬೇಕು ಅಂದರೂ ಕೂಡ ನಿಮಗೆ ಸೀರೆಗಳೆಲ್ಲ ಅವೈಲೇಬಲ್ ಇದೆ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಸರ್.
ನೀವು ಮ್ಯಾರೇಜ್ ಥೀಮ್, ಕಲರ್ ಥೀಮಲ್ಲಿ ನೀವು ಮ್ಯಾರೇಜ್ ಮಾಡ್ತೀರಾ ಅಂತಂದ್ರೂ ಕೂಡ ಪೀಚ್ ಕಲರಲ್ಲಿ ನಿಮಗೆ ಲೆಹೆಂಗಾಸು ಅಥವಾ ಸೀರೆಗಳು ಹುಡುಕ್ತಾ ಇದ್ರು ಅಂದ್ರೂ ಕೂಡ ನಿಮಗೆ ಸೂಪರಾಗಿ ಅವೈಲೇಬಲ್ ಇದೆ. ಕಲರ್ಸು ಕಸ್ಟಮೈಸೇಷನ್ ಕೂಡ ಮಾಡಿಕೊಡ್ತಾರೆ.
ಮಾತ್ರ ಬೊಂಬಾಟಾಗಿದೆ ಮೇಡಮ್.
ಯಾವುದಾದ್ರೂ ಐಡಿಯಾಸ್ ಇದ್ದರೂ ಕೂಡ ನೀವು ಇವ್ರ ಹತ್ರ ಬಂದು ಇಂಪ್ಲಿಮೆಂಟ್ ಮಾಡ್ಕೊಬೋದು.
ಹೌದು,
ಬ್ಲೌಸ್ ಕೂಡ ಇಲ್ಲೇ ಸ್ಟಿಚ್ ಮಾಡ್ಕೊಡ್ತಾರೆ. ಬ್ರೈಡಲ್ ಆರಿ ವರ್ಕ್ ಕೂಡ ಮಾಡ್ಕೊಡ್ತಾರೆ. ಯಾರಿಗಾದ್ರೂ ಬೇಕು ಅಂದರೆ ಖಂಡಿತ ಬನ್ನಿ. ಇದೆಲ್ಲ ನೀವು ನೋಡ್ರಿ, ಅಷ್ಟೊಂದು ಬ್ಯೂಟಿಫುಲ್ ಆಗಿದೆ. ಸೊ ಇದು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಸರ್.
ನಾನು ನಿಮಗೆ ಬ್ಲೌಸ್ ವರ್ಕ್, ಆರಿ ವರ್ಕ್ ಮಾಡೋಂಥ ವೆರೈಟೀಸ್ನ ನಾನು ನಿಮಗೆ ತೋರಿಸ್ತೀನಿ.
ಹ್ಞೂ ಹ್ಞೂ
ಇದು ಬಂದು ನಮ್ಮಲ್ಲಿ ಬ್ಲೌಸ್ ಸ್ಟಿಚಿಂಗ್ ಬಂದು 500 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
Wow, super sir.
500 ರೂಪಾಯಿಂದ ಸ್ಟಾರ್ಟ್ ಆದ್ರೆ ಇನ್ನು ಅದಕ್ಕೆ ಮೇಲೆ ಎಲ್ಲ ನಿಮ್ಗೆ ವರ್ಕ್ ಮಾಡಿಸೋದು ನಿಮ್ ಡಿಸೈನ್ ಮೇಲೆ ರೇಟ್ಗಳು ಡಿಪೆಂಡ್ ಆಗುತ್ತೆ.
ಹ್ಞೂ
ನಾನು ಜಸ್ಟ್ ಶಾಂಪಲ್ಗೋಸ್ಕರ ನಿಮ್ಗೆ ಬ್ಲೌಸ್ಗಳನ್ನ ತೋರಿಸ್ತೀನಿ ನೋಡಿ.
ಹ್ಞೂ
ಜಸ್ಟ್ ಇದು ಶಾಂಪಲ್ ಪೀಸ್ ಮಾತ್ರ ಆಗಿರುತ್ತೆ.
ಹ್ಞೂ
ನಿಮ್ಗೆ ಯಾವ ತರ ಡಿಸೈನ್ ಬೇಕು ಅಂದ್ರೆ ನೀವೇ ಬೇಕಾದ್ರೆ ಕ್ರಿಯೇಟ್ ಮಾಡ್ಕೊಂಬಂದು ಕೊಟ್ರು ಕೂಡ ಆ ಡಿಸೈನ್ ನಾವು ಮಾಡ್ಕೊಡ್ತೀವಿ.
ಹ್ಞೂ
ಇದು ಜಸ್ಟ್ ಶಾಂಪಲ್ ಪೀಸ್ಗಳು. ಇಷ್ಟೇನ ಅಂತ ಅನ್ಕೋಬೇಡಿ, ನೀವು ಯಾವ ಡಿಸೈನ್ ಕೊಟ್ಟರು ನಾವು ಮಾಡ್ಕೊಡ್ತೀವಿ.
ಎಸ್, ಪಿಂಟ್ರೆಸ್ಟಿಂದ ಗೂಗಲಿಂದ ಫೋಟೋಸ್ ತೊಗೊಂಬಂದ್ರು ಅದೇ ಥರ ಮಾಡಿಕೊಡ್ತಾರೆ.
ಇದು ಜಸ್ಟ್ ಶಾಂಪಲ್ಗೋಸ್ಕರ ತೋರ್ಸೋದು. ನಾವು ವರ್ಕ್ ಮಾಡ್ತೀವಿ ಅಂತ ಒಂದು ಪ್ರೂಫ್ಗೋಸ್ಕರ ಇದನ್ನ ತೋರಿಸ್ತಾ ಇದೀವಿ ಅಷ್ಟೇ.
ಹ್ಞೂ
ಇದೇ ವರ್ಕ್ ಮಾಡಿಸ್ಕೊಳ್ಳಿ ಅಂತ ನಾವು ನಿಮ್ಗೆ ಹೇಳಲ್ಲ. ನೀವು ಯಾವ್ದಾರ ಓನ್ ಡಿಸೈನ್ ತಗೊಂಬಂದ್ ಮಾಡ್ಕೊಡಿದ್ರು ಕೂಡ ಮಾಡ್ಕೊಡ್ತೀವಿ ನಾವು. ನೆಟ್ ಡೌನ್ಲೋಡ್ ಮಾಡ್ಕೊಂಬಂದ್ರು ಕೂಡ ನೀವು ಹೇಳಿದ್ರೆ ಆ ಡಿಸೈನ್ ನಾವು ಮಾಡ್ಕೊಡ್ತೀವಿ ನಿಮಗೆ.
ಹ್ಞೂ
ಇದು ಜಸ್ಟ್ ಪ್ಯಾಟರ್ನ್ಗೋಸ್ಕರ ನಾನು ನಿಮಗೆ ತೋರಿಸ್ತಾ ಇರೋದು ಇದಷ್ಟೇ. ನೋಡಿ, ಇದೆಲ್ಲ ಬಂದು ಬ್ಲೌಸ್ ವರ್ಕ್, ಒಂದಕ್ಕಿಂತ ಸಖತ್ತ ಬರುತ್ತೆ ಇದೆಲ್ಲ.
ಎಸ್.
ತುಂಬಾ ಚೆನ್ನಾಗಿದೆ ವೆರೈಟೀಸ್.
ಇದೆಲ್ಲ ಬ್ಲೌಸ್ ವರ್ಕ್ಸ್.
ವಾವ್, ತುಂಬಾ ಚೆನ್ನಾಗಿದೆ.
ಸೂಪರ್ ಆಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಇದು.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬ್ಲೌಸ್ ಆರಿ ವರ್ಕ್ ಎಲ್ಲ ಮಾಡಬೇಕು ಅಂದ್ರೂ ಕೂಡ ನೀವು ಕೂಡ ಇಲ್ಲೇ ಬರ್ಬೋದು. ಸಾನ್ವಿ ಬಟೀಕ್ ಅಂತ ಪಕ್ಕದಲ್ಲೇ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನಲ್ಲೇ ಸಾನ್ವಿ ಬಟೀಕ್ ಇರುತ್ತೆ. ಬಂದು ಸೀರೆಗಳನ್ನ ಇಲ್ಲೇ ಖರೀದಿ ಮಾಡಬೇಕು ಅನ್ನೋ ಅವಶ್ಯಕತೆನೂ ಇಲ್ಲ.
ಏನಿಲ್ಲ, ಏನಿಲ್ಲ, ನೀವು ಬೇಕಾದ್ರೆ.
ಆಲ್ರೆಡಿ ಸೀರೆ ಪರ್ಚೇಸ್ ಮಾಡಿದ್ರ ಅಂದ್ರೂ ಕೂಡ ನೀವು ಬಂದು ಇಲ್ಲಿ ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊಬೋದು.
ಹೌದೌದು.
ಬ್ಲೌಸ್ ಮಾತ್ರ ಅಲ್ಲ, ಲೆಹೆಂಗಾ, ಗೌನ್ಸ್ ಅಂದ್ಬಿಟ್ಟು ಎಲ್ಲ ಥರ, ಮತ್ತೆ ಮದರ್ ಡಾಟರ್ ಕಾಂಬಿನೇಷನ್ ಕೂಡ ಇಲ್ಲಿ ಮಾಡ್ಕೊಡ್ತಾರೆ. ಬೇಕು ಅಂದರೆ ಇದನ್ನೆಲ್ಲ ಮಾಡಿಸ್ಕೊಳ್ಳಿ.
ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 10,000 ರೂಪಾಯಿಂದ ಸ್ಟಾರ್ಟ್ ಮಾಡಿ 50,000 ರೂಪಾಯಿವರೆಗೂ with Mysore silk crepe and blouse work, aari work ಇದೆಲ್ಲ ಸೇರಿಸಿ ನಾನು ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ ಒಂದಿಗೆ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Okay sir, thank you so much.